ಹಿರಿಯ ನಟ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಧ್ವಂಸಗೊಳಿಸಿದ್ದನ್ನ ಖಂಡಿಸಿ ಕನ್ನಡ ನಾಡಿನಲ್ಲಿ ನಿಸ್ವಾರ್ಥ ಜೀವನ ನಡೆಸಿ ಅಭಿಮಾನಿಗಳ ಆರಾಧ್ಯ ದೈವವಾಗಿ ಚಲನಚಿತ್ರಗಳ ಮೂಲಕ ಜೀವನಕ್ಕೆ ಅರ್ಥ ಕೊಟ್ಟ ಮಹಾನಟನಿಗೆ ಎಂದು ಅವರಿಗೆ ಹತ್ತು ಗುಂಟೆ ಸಮಾಧಿಗೆ ಜಾಗ ಇಲ್ಲ. ಇರುವ ಸಮಾಧಿಯನ್ನೇ ಬಾಲನ್ ಅವರ ಕುಟುಂಬ ನ್ಯಾಯಾಲಯಕ್ಕೆ ಸುಳ್ಳು ದಾಖಲೆಗಳನ್ನು ಕೊಟ್ಟು ರಾತ್ರೋರಾತ್ರಿ ಧ್ವಂಸಗೊಳಿಸಿದ್ದಾರೆ. ಇದು ಅಭಿಮಾನಿಗಳ ಪಾಲಿಗೆ ದುಃಖ ತರುವ ಸಂಗತಿಯಾಗಿದ್ದು ಅಭಿಮಾನಿಗಳ ಆಕ್ರೋಶಕ್ಕೆ ಗುರಿಯಾಗಿದೆ. ಸರ್ಕಾರ ಇತ್ತ ಕಡೆ ಗಮನ ಹರಿಸಬೇಕು. ಇಂದಿನ ಸರ್ಕಾರ ಬಾಲಣ್ಣ ಅವರಿಗೆ ಜೀವನೋಪಾಯಕ್ಕೆ ಕೊಟ್ಟ ಜಮೀನನ್ನು ಸರ್ಕಾರ ವಶಪಡಿಸಿಕೊಂಡು ಅವರ ಸಮಾಧಿ ಧ್ವಂಸಗೊಳಿಸಿದ ಜಾಗದಲ್ಲೇ ಮರುನಿರ್ಮಾಣ ಆಗಬೇಕು, ಉತ್ತಮವಾದ ಸ್ಮಾರಕ ಆಗಬೇಕು ಎಂದು ಕೊಪ್ಪಳ ಜಿಲ್ಲಾ ವಿಷ್ಣು ಸೇನಾ ಸಮಿತಿಯ ಜಿಲ್ಲಾಧ್ಯಕ್ಷ ವೀರನಗೌಡ ನೆರೆಗಲ್, ಜಿಲ್ಲಾ ಉಪಾಧ್ಯಕ್ಷ ಲಿಂಗರಾಜ್ ಬಿಳೇಬಾವಿ, ಭೀಮನಗೌಡ ಎರೇಗೌಡರು ಹಾಗೂ ಗಂಗಾವತಿ ವಿಷ್ಣು ಸೇನಾ ಸಮಿತಿಯಿಂದ ನಾಗರಾಜ್ ಮೇದಾರ, ಶರೀಫ್ ಮತ್ತೂರು, ಮಂಜು ಬಸಪಟ್ಟಣ, ಅಂ- ಅಜ್ಮೀರ್ ಮೆಡಿಕಲ್, ಜೂನಿಯರ್ ವಿಷ್ಣು ವಲಿ, ಶ್ರೀಕಾಂತ ಬಡಕಿ, ವಿಜಯ್ ನರೇಗಲ್ ಎಲ್ಲ ಸದಸ್ಯರು ಸೇರಿ ಕೊಪ್ಪಳ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ರಾಜಶೇಖರ ಹಿಟ್ನಾಳ್ ಅವರಿಗೆ ಹಾಗೂ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಸರ್ಕಾರಕ್ಕೆ ಒತ್ತಡ ಹಾಕಬೇಕು ಎಂದು ಮನವಿಯನ್ನ ಸಲ್ಲಿಸಲಾಯಿತು.